ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೈ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತು ಜಮಾ ಆಗಲು ಶುರುವಾಗಿದೆಯಾ ಇಲ್ಲ ಮತ್ತು ಬಿಡುಗಡೆ ಆಗಿದ್ದ ನಿಜಾನ ಅಥವಾ ಸುಳ್ಳ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೇನೆ. ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗ ನೀವು ಯೂಟ್ಯೂಬಿನಲ್ಲಿ ಸಹ ನೀವು ನೋಡಬಹುದು, ಸಾಕಷ್ಟು ಜನ ನಾಲ್ಕು ಸಾವಿರ ಜಮಾ ಆಗುತ್ತೆ, ಆರು ಸಾವಿರ ಜಮಾ ಆಗುತ್ತೆ ಅಂತ ಸುಮ್ಮ ಸುಮ್ಮನೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ನೀವು ನಂಬಲೇಬೇಡಿ. ಯಾಕೆ ಅಂದರೆ ಈಗ ಇಪ್ಪತ್ತೊಂದನೇ ಕಂತು ಸಾಕಷ್ಟು ಮಹಿಳೆಯರಿಗೆ ಜಮಾ ಆಗಿದೆ, ಆದರೆ ಕೆಲವು ಕೆಲವೊಂದಿಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಇಪ್ಪತ್ತೊಂದನೇ ಕಂತು ತಲುಪಿಲ್ಲ. ಅಂದರೆ ಈಗ ಇಪ್ಪತ್ತೆರಡನೇ ಕಂತು ಬಂದು ಈಗ ಅವರು ಏನಂತ ಹೇಳಿದರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಇಪ್ಪತ್ತೊಂದು ರಿಲೀಸ್ ಮಾಡಿದ್ದೀವಿ, ಹಾಗೆ ಇಪ್ಪತ್ತೆರಡು ಬಂದು ನಾವು ಗಣೇಶ ಚತುರ್ಥಿ ಹಬ್ಬಕ್ಕೆ ನಾವು ಜಮಾ ಮಾಡಲು ಶುರು ಮಾಡ್ತೇವೆ ಮತ್ತು ಗಣೇಶ ಚತುರ್ಥಿ ಹಬ್ಬಕ್ಕೆ ಎಲ್ಲರಿಗೂ ಕೂಡ ಅಮೌಂಟ್ ಹಾಕ್ತೇವೆ ಅಂತ ಅವರು ಹೇಳಿದರು. ಆದರೂ ಕೂಡ ಗಣೇಶ ಚತುರ್ಥಿ ಹಬ್ಬ ಕೂಡ ಮುಗಿದು ಈಗ ದಸರಾ ಹಬ್ಬ ಕೂಡ ಬಂದರೂ ಸಹ ಇಪ್ಪತ್ತೆರಡನೇ ಕಂತು ಯಾವ ಮಹಿಳೆಯರಿಗೂ ಕೂಡ ಅಮೌಂಟ್ ಅವರು ಹಾಕಿಲ್ಲ. ಅಂದರೆ ಈಗ ಇಪ್ಪತ್ತೆರಡನೇ ಮತ್ತೆ ಮೊನ್ನೆ ಮೈಸೂರಿನಲ್ಲಿ ಅವರು ಪ್ರೆಸ್ ಮೀಟಿನಲ್ಲಿ ಮಾತನಾಡುವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಇಪ್ಪತ್ತೆರಡನೇ ಕಂತು ನಾವು ದಸರಾ ಹಬ್ಬಕ್ಕೆ ರಿಲೀಸ್ ಮಾಡಿದ್ದೀವಿ, ಹಾಗೆ ಇಪ್ಪತ್ತ್ಮೂರನೇ ಕಂತು ಸಹ ನಾವು ಇದೇ ಹಬ್ಬಕ್ಕೆ ಒಟ್ಟು ನಾಲ್ಕು ಸಾವಿರ ಜಮಾ ಮಾಡ್ತೀವಿ ಅಂತ ಅವ್ರು ಹೇಳಿದರು. ಯಾಕೆ ಈ ರೀತಿ ಸುಳ್ಳು ಸುಳ್ಳಾಗಿ ಹೇಳ್ತಾರೆ ಅಂತ ನಮಗೂ ಸಹ ಅರ್ಥವಾಗುತ್ತಿಲ್ಲ. ಅಂದರೆ ಇಪ್ಪತ್ತೆರಡನೇ ಕಂತೆ ಇನ್ನೂ ಕೂಡ ಯಾರಿಗೆ ಜಮಾ ಮಾಡಲು ಶುರು ಮಾಡಿಲ್ಲ, ಅಂದರೆ ಬಿಡುಗಡೆನ ಆಗಿಲ್ಲ ಆಗಿಲ್ಲ ಇನ್ನೂ ಕೂಡ ಯಾರಿಗೆ ಜಮಾ ಆಗಲು ಶುರುವಾಗುತ್ತೆ ಹೇಳಿ? ಅಂದರೆ ಇನ್ನೂ ಕೂಡ ಇಪ್ಪತ್ತೆರಡನೇ ಕಂತು ಜಮಾ ಆಗಲು ಶುರುವಾಗಿಲ್ಲ, ಸಹ ಸರ್ಕಾರ ಕಡೆಯಿಂದ ಕೂಡ ಬಿಡುಗಡೆ ಆಗಿಲ್ಲ. ನೀವೆಲ್ಲ ಯೂಟ್ಯೂಬಿನಲ್ಲಿ ನೋಡ್ಬೋದು ಆರು ಸಾವಿರ ಎಂಟು ಸಾವಿರ ಜಮಾ ಆಗುತ್ತೆ ಅಂತ. ಇದೆಲ್ಲ ಸುಳ್ಳು, ದಯವಿಟ್ಟು ನೀವು ನಂಬಲೇಬೇಡಿ. ಈಗ ನೋಡಲು ಹೋದರೆ ಎರಡು ಸಾವಿರ ರೂಪಾಯಿನೇ ಇನ್ನೂ ಕೂಡ ಜಮಾ ಆಗಲು ಶುರುವಾಗಿಲ್ಲ ಇಪ್ಪತ್ತೆರಡನೇ ಕಂತು, ಮತ್ತು ಆರು ಸಾವಿರ ಎಂಟು ಸಾವಿರ ಅವರು ಎಲ್ಲಿಂದ ನಿಮಗೆ ಅಮೌಂಟ್ ಹಾಕಬೇಕು? ಅದಕ್ಕಾಗಿ ವೇಟ್ ಮಾಡಿ ನೋಡೋಣ, ಇವತ್ತೊಂದಿನ ಅಥವಾ ನಾಳೆ ಒಂದಿನ ನೋಡೋಣ. ಜಮಾ ಆಗಲು ಶುರುವಾದರೆ ನಿಮಗೆ ಯಾವ ಯಾವ ಜಿಲ್ಲೆಗೆ ಜಮಾ ಆಗಲು ಶುರುವಾಗಿದೆ ಅಂತ ನಾವು ನಿಮಗೆ ಪ್ರೂಫ್ ಸಮೇತ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೇನೆ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಇದೇ ರೀತಿ ಜೆನ್ಯೂನ್ ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.